ನಮಸ್ತೆ, ನನ್ನ ಹೆಸರು ಲತಾ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ವಿಷಯ ನೀರಿನ ಮೂಲಗಳು. ಪ್ರತಿಯೊಂದು ಸಜೀವಿಗಳಿಗೂ ನೀರಿನ ಅವಶ್ಯಕತೆ ಇದೆ. ನೀರು ನಮ್ಮೆಲ್ಲರ ಮೂಲಭೂತ ಅವಶ್ಯಕತೆಗಳಲ್ಲಿ. ನೀರಿಲ್ಲದೆ ಯಾವ ಜೀವಿಯೂ ಬದುಕಲಾರದು. ನೀರು ಪುನರುತ್ಪತ್ತಿಯಾಗುವ ಮತ್ತು ಸ್ವಾಭಾವಿಕ ಸಂಪನ್ಮೂಲ. ನೀರಿನ ಮುಖ್ಯ ಮೂಲ ಮಳೆ, ಅಂತರ್ಜಲ, ನದಿ, ಕೆರೆ ಮುಂತಾದವು. ನೀರು ಮಳೆಯು ಆಕಾಶದ ಮೋಡಗಳಿಂದ ಭೂಮಿಗೆ ತಲುಪಿ ಬೇರೆ ಬೇರೆ ನೀರಿನ ಮೂಲಗಳಿಗೆ ನೀರನ್ನು ಒದಗಿಸುತ್ತದೆ. ಭೂಮಿಯ ಮೇಲ್ಭಾಗದ ನೀರಿನ ಮೂಲಗಳು. ಭೂಮಿಯ ಮೇಲ್ಭಾಗದಲ್ಲಿದ್ದ ನೀರಿನ ಮೂಲಗಳು ನದಿ, ಕೆರೆ, ಸಾಗರ, ಸರೋವರ ಮುಂತಾದವು. ಭೂಮಿಯ ಅಂತರ್ಜಲ. ಭೂಮಿಯ ಒಳಗಿನ ನೀರನ್ನು ಕೂಡ ನಾವು ವಿವಿಧ ರೀತಿಯಲ್ಲಿ ಹೊರತೆಗೆಯುತ್ತೇವೆ. ಉದಾಹರಣೆ ಹರಗೆ ಬಾವಿ, ಕೊಳವೆ ಬಾವಿ ಮುಂತಾದವು. ನೀರಿನ ಮೂಲಗಳ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯ. ಧನ್ಯವಾದಗಳು.